ದುಬೈನ ಪ್ರತಿಷ್ಠಿತ ಸಂಸ್ಥೆ HMC Hindu Muslim Christian ಅಂತರರಾಷ್ಟ್ರೀಯ ಶಾಂತಿ ಪ್ರಶಸ್ತಿಗೆ ಕನಕಪುರದ ಕುಮಾರಸ್ವಾಮಿ ಅವರು ಭಾಜನರಾಗಿದ್ದಾರೆ. ಶ್ರೀಯುತರು ಜಯ ಕರ್ನಾಟಕ ಸಂಘಟನೆಯ ರಾಜ್ಯಾಧ್ಯಕ್ಷರಾಗಿ, ಜಯ ಕರ್ನಾಟಕ ಜನಪರ ವೇದಿಕೆಯ ರಾಜ್ಯ ಸಲಹೆಗಾರರಾಗಿ, ಕನಕಪುರದ ಪ್ರಗತಿಪರ ಸಂಘಟನೆಗಳ ಅಧ್ಯಕ್ಷರಾಗಿ ಮುಂಚೂಣಿ ನಾಯಕತ್ವದಲ್ಲಿ ಕನ್ನಡದ ನೆಲ, ಜಲ, ನಾಡು ನುಡಿಗಳ ವಿಚಾರವಾಗಿ ಹಾಗೂ ಇನ್ನಿತರ ಸಾಮಾಜಿಕ ಕಾಳಜಿಯುತ ಹೋರಾಟ ಹಾಗೂ ಕಾರ್ಯಗಳ ಸೇವೆಯನ್ನು ಪರಿಗಣಿಸಿ ಸಾಮಾಜಿಕ ಕ್ಷೇತ್ರದ ಅಡಿಯಲ್ಲಿ ಶ್ರೀಯುತರನ್ನು ಪ್ರಶಸ್ತಿಗೆ ಆರಿಸಲಾಗಿದೆ. ಪ್ರಶಸ್ತಿಯನ್ನು ಸ್ವೀಕರಿಸಲು ಆಗಸ್ಟ್ 3ರ ಸಮಾರಂಭದಲ್ಲಿ ಭಾಗವಹಿಸಲು ದುಬೈಗೆ ಇವರು ತೆರಳುತ್ತಿದ್ದಾರೆ. ಇವರಿಗೆ ಶುಭವಾಗಲಿ.
ಎಲ್ರಿಗೂ ನಮಸ್ಕಾರ. ನಿಮ್ಮ ಪ್ರೀತಿಯ ಕುಮಾರಸ್ವಾಮಿ ಮಾತಾಡ್ತಿದ್ದೀನಿ. ದುಬೈನ ಪ್ರತಿಷ್ಠಿತ ಸಂಸ್ಥೆ ಆದಂಥ HMC ಸಂಸ್ಥೆ ನನ್ನ ಹೋರಾಟ ಮತ್ತು ಸಮಾಜ ಸೇವೆಯನ್ನು ಪರಿಗಣಿಸಿ ಇದೇ ಆಗಸ್ಟ್ 3ರ ತಾರೀಕು ನನಗೆ ಅಂತರರಾಷ್ಟ್ರೀಯ ಶಾಂತಿ ಪ್ರಶಸ್ತಿಯನ್ನು ಕೊಡ್ತಾ ಇದ್ದಾರೆ. ಅದಕ್ಕೆ ನಾನು ಬಹಳ ಋಣಿಯಾಗಿದ್ದೇನೆ. ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಜನತೆಯ ಪರವಾಗಿ, ಹೋರಾಟಗಾರರ ಪರವಾಗಿ ನಾನು ಪ್ರತಿನಿಧಿಯಾಗಿ ನಾನು ಪ್ರಶಸ್ತಿಯನ್ನು ಪಡಿತಾ ಇದ್ದೇನೆ. ಈ ಸಂದರ್ಭದಲ್ಲಿ ಆ ಸಂಸ್ಥೆಯ ಬಗ್ಗೆ ಎರಡು ಮಾತಾಡಲಿಕ್ಕೆ ನಾನು ಬಯಸ್ತೇನೆ. HMC ಅಂತಂತೇಳಿ ಹಿಂದೂ, ಮುಸ್ಲಿಂ, ಕ್ರೈಸ್ತ ಬಾಂಧವರು ಸೇರಿ ಒಂದು ಪ್ರತಿಷ್ಠಿತ ಸಂಸ್ಥೆಯನ್ನು ದುಬೈನಲ್ಲಿ ಮಾಡ್ಕೊಂಡಿರ್ತಕ್ಕಂಥ ಸಂಸ್ಥೆ ಇದು. ಸುಮಾರು 15 ವರ್ಷದಿಂದಲೂ ಕೂಡ ಸಮಾಜ ಸೇವೆ ಮತ್ತು ಈ ರೀತಿಯಾದಂಥ ಹೋರಾಟಗಾರರಿಗೆ ಪರಿಗಣಿಸಿ ಈ ಪ್ರಶಸ್ತಿಯನ್ನು ನೀಡುತ್ತಾ ಬರ್ತಾ ಇದೆ. ಅದೇ ರೀತಿ ಈ ಸಲ ನನ್ನನ್ನು ನಿಮ್ಮೆಲ್ಲರ ಪರವಾಗಿ ಕರ್ನಾಟಕದ ಪ್ರತಿನಿಧಿಯಾಗಿ, ಈ ಕನಕಪುರದ ಪ್ರತಿನಿಧಿಯಾಗಿ ನನ್ನನ್ನು ಆಯ್ಕೆ ಮಾಡಿರ್ತಕ್ಕಂಥ HMC ಸಂಸ್ಥೆ ಮತ್ತು ಆ ಪ್ರಮುಖರಿಗೆ ನಿಮ್ಮೆಲ್ಲರ ಹೋರಾಟಗಾರರ ಪರವಾಗಿ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ಇವತ್ತಿನ ಏನು ಈ ಜಾತ್ಯತೀತ ರಾಷ್ಟ್ರದಲ್ಲಿ ನಾವು ಜಾತಿಗೆ ಮನ್ನಣೆಯನ್ನು ಕೊಡಬಾರ್ದು, ನಾವೆಲ್ಲರೂ ಕೂಡ ಮನುಷ್ಯ ಜಾತಿ, ನಾವೆಲ್ಲ ಒಂದು ಸಹಬಾಳ್ವೆಯಿಂದ ಬಾಳಬೇಕು ಅಂತಕ್ಕಂಥ ಒಂದು ಎಥಿಕ್ಸನ್ನು ಇಟ್ಕೊಂಡಿರ್ತಕ್ಕಂಥ HMC ಸಂಸ್ಥೆ ಇನ್ನೂ ಉತ್ತಮ ಮಟ್ಟದಲ್ಲಿ ಇನ್ನೂ ಹಲವಾರು ಸೇವೆ ಸಲ್ಲಿಸ್ತಿರ್ತಕ್ಕಂಥ ಹಲವಾರು ಮಹನೀಯರಿಗೆ ಈ ಪ್ರಶಸ್ತಿಯನ್ನು ನೀಡಲಿ. ಮತ್ತು ನಾನು ನಿಮ್ಮೆಲ್ಲರಿಗೂ ಕೂಡ ನಿಮ್ಮೆಲ್ಲರ ಆಶೀರ್ವಾದವನ್ನು ಬೇಡ್ತಾ ನಾನು ಇದೇ 3ನೇ ತಾರೀಕು ದುಬೈಗೆ ಹೋಗ್ತಾ ಇದ್ದೀನಿ. ಮತ್ತು ಅಲ್ಲಿ ಪ್ರಶಸ್ತಿಯನ್ನು ಪಡೆದು ನಮ್ಮ ಕನ್ನಡದ ಹಿರಿಮೆಯನ್ನು, ಕರ್ನಾಟಕದ ಹಿರಿಮೆಯನ್ನು ದುಬೈನಲ್ಲಿ ಮೊಳಗಿಸ್ಬೇಕು ಅಂತಂತೇಳಿ ನಾನು ಹೊರಟಿದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ಸಹಕಾರ ಹೀಗೆ ಇರಲಿ ಅಂತಂತೇಳಿ ನಾನು ನಿಮ್ಮೆಲ್ಲರಿಗೂ ವಿನಂತಿ ಮಾಡ್ತೀನಿ. ನಮಸ್ಕಾರ.